ಹಲೋ ಫ್ರೆಂಡ್ಸ್, ನಾವಿವತ್ತು ಜನವರಿ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದು, ಹೌದಾ? ಜನವರಿ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ನವೋದಯ ಪರೀಕ್ಷೆ, ಹೌದಾ? ಐದನೇ ತರಗತಿ ಐದನೇ ತರಗತಿಯ ವಿದ್ಯಾರ್ಥಿಗಳ ಒಂದು ನವೋದಯ ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಈಗಾಗಲೇ ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಎ, ಬಿ, ಸಿ ಮತ್ತು ಡಿ ಅಂತೇಳಿ ನಾಲ್ಕು ಸಿರೀಸ್ಗಳನ್ನ ಮಾಡ್ತಾರೆ. ಅದರಲ್ಲಿ ಸಿ ಸಿ ಸಿರೀಸ್ನ ಒಂದು ನಲವತ್ತೊಂದನೇ ಲೆಕ್ಕವನ್ನ ನಾವಿವತ್ತು ಆ ಪ್ರಶ್ನೆಯಾಗಿ ತೆಗೆದುಕೊಂಡಿದ್ದೇವೆ. ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಈ ಪ್ರಶ್ನೆಗೆ ಉತ್ತರ ಏನಾಗಿದೆ ಅನ್ನೋದನ್ನ ಆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅದನ್ನ ಲೆಕ್ಕವನ್ನ ಬಿಡಿಸೋಣ. ಹೌದಾ? ನೋಡಿ, ಒಂದು ಭಾಗಾಕಾರದ ಪ್ರಶ್ನೆಯಲ್ಲಿ, ಹಾಗಾದ್ರೆ ಲೆಕ್ಕ ಯಾವ್ದಂದ್ರೆ ಭಾಗಾಕಾರ, ಹೌದಾ? ಒಂದು ಭಾಗಾಕಾರದ ಪ್ರಶ್ನೆಯಲ್ಲಿ ಭಾಜಕವು ಐವತ್ತೊಂದು ಆಗಿದ್ದು ಭಾಗಲಬ್ಧವು ಹದಿನಾರು ಮತ್ತು ಶೇಷವು ಇಪ್ಪತ್ತೇಳು ಆಗಿದ್ದರೆ ಇದರ ಭಾಜಾಂಶ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ನಾವು ಏನ್ ಮಾಡ್ಕೋಬೇಕಂದ್ರೆ ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕು. ನೋಡಿ, ಒಂದು ಭಾಗಾಕಾರ ಅಂದಾಗ ಭಾಗಾಕಾರ ಲೆಕ್ಕವನ್ನು ಯಾವ ರೀತಿಯಾಗಿ ಬಿಡ್ತೀವಿ ನಾವು ಅಂದ್ರೆ ಈ ರೀತಿಯಾಗಿ ಬೆಳ್ತಾ ಇದ್ದೀವಿ, ಹೌದಾ? ಈ ರೀತಿ ಇದ್ದಾಗ ಇಲ್ಲಿ ಮಧ್ಯದಲ್ಲಿ ಬರೋದನ್ನ ನಾವು ಏನಂತ ಬಿಡ್ತೀವಿ? ಭಾಜ್ಯ, ಹೌದಾ? ಇಲ್ಲಿ ಬರುವಂತ ಒಂದು ಸಂಖ್ಯೆ ಏನಾಗಿರ್ತದೆ? ಭಾಜ್ಯವಾಗಿರುತ್ತದೆ. ಹಾಗಾದ್ರೆ ಇಲ್ಲಿ ಇರುವಂತಹ ಸ- ಒಂದು ಸಂಖ್ಯೆ ಏನಾಗಿರ್ತದೆ? ಭಾಜಕ ಆಗಿರುತ್ತದೆ. ಆಮೇಲೆ ಈ ಭಾಜವನ್ನ ಭಾಜಕದಿಂದ ಭಾಗಿಸಿದಾಗ ನಮಗೆ ಏನ್ ಸಿಗ್ತಾ ಇದೆ? ಭಾಗಲಬ್ಧ. ಏನ್ ಸಿಗ್ತಾ ಇದೆ? ಭಾಗಲಬ್ಧ, ಹೌದಾ? ಭಾಜ್ಯವನ್ನ ಭಾಜಕದಿಂದ ಭಾಗಿಸಿದಾಗ ನಮಗೆ ಭಾಗಲಬ್ಧ ಸಿಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಏನಾದ್ರೂ ಕೆಳಗೆ ಉಳಿತತಿ ಅಂತಂದ್ರೆ ಅದಕ್ಕೆ ನಾವು ಏನಂತೀವಿ? ಶೇಷ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಈ ರೀತಿಯಾಗಿ ನಾವು ಭಾಗಾಕಾರ ಲೆಕ್ಕವನ್ನ ಕರಿತಿದ್ದೇವೆ. ಹಾಗಾದ್ರೆ ನೋಡಿ, ಈ ಭಾಗಾಕಾರ ಲೆಕ್ಕದಲ್ಲಿ ಬರುವಂತವು ಯಾವುದು? ಭಾಜಕ, ಭಾಜ್ಯ, ಭಾಗಲಬ್ಧ ಮತ್ತು ಶೇಷ. ಈ ನಾಲ್ಕು ಶಬ್ದಗಳನ್ನ ಈ ನಾಲ್ಕು ಶಬ್ದಗಳು ಈ ಭಾಗಾಕಾರ ಲೆಕ್ಕದಲ್ಲಿ ಉಪಯೋಗ ಮಾಡಿಕೊಳ್ತೇವೆ. ಹಾಗಾದ್ರೆ ಇಲ್ಲಿ ನೋಡಿ, ಆ ಭಾಜಕ ಅಂದ್ರೆ ಭಾಗಿಸುವ ಸಂಖ್ಯೆ, ಭಾಜ್ಯ ಅಂದ್ರೆ ಭಾಗಿಸಿಕೊಳ್ಳುವ ಸಂಖ್ಯೆ, ಭಾಗಲಬ್ಧ ಅಂದ್ರೆ ಭಾಜವನ್ನು ಭಾಗಿಸಿದಾಗ ಭಾಜವನ್ನ ಭಾಜಕದಿಂದ ಭಾಗಿಸಿದಾಗ ಬರುವಂತ ಉತ್ತರ ಏನಾಗಿರ್ತದೆ? ಅದು ಭಾಗಲಬ್ಧ ಆಗಿರ್ತದೆ. ಅದೇ ರೀತಿಯಲ್ಲಿ ಆ ಭಾಜಕ ಭಾಜವನ್ನ ಭಾಜಕದಿಂದ ಭಾಗ ಭಾಗಿಸಿದಾಗ ಇಲ್ಲಿ ಏನಾದ್ರೂ ಕೆಳಗಡೆ ಉಳಿತಂದ್ರೆ ಅದಕ್ಕೆ ನಾವ್ ಏನಂತ ಕರಿತಿದ್ದೀವಿ? ಶೇಷ ಅಂತೇಳಿ ಕರಿತಾ ಇದ್ದೀವಿ. ಈಗ ನೋಡಿ, ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಭಾಜಕವು ಐವತ್ತೊಂದು ಆಗಿದೆ. ನೋಡಿ, ಈ ರೀತಿಯಲ್ಲಿ ಬರೆದುಕೊಳ್ಳೋಣ.
ಭಾಜಕ ಎಲ್ಲಿದೆ? ಇಲ್ಲಿದೆ, ಹೌದಾ? ಭಾಜಕ ಐವತ್ತೊಂದು, ಹೌದಾ? ಆಮೇಲೆ ಭಾಗಲಬ್ಧವು ಹದಿನಾರು. ಭಾಗಲಬ್ಧ ಎಲ್ಲಿ ಇಟ್ಕೊಂಡಿದ್ದೇವೆ? ಈ ಈ ಜಾಗದಲ್ಲಿ. ಹಾಗಾದ್ರೆ ಎಷ್ಟಾಯ್ತು? ಹದಿನಾರು. ಅದೇ ರೀತಿಯಲ್ಲಿ ಮತ್ತು ಶೇಷವು ಇಪ್ಪತ್ತೇಳು ಆಗಿದ್ದರೆ ಶೇಷ ಎಲ್ಲಿದೆ ನೋಡಿ, ಇಲ್ಲಿದೆ. ಹಾಗಾದ್ರೆ ಎಷ್ಟಿದೆ? ಇಪ್ಪತ್ತೇಳು. ಹಾಗಾದ್ರೆ ಏನ್ ಕೇಳ್ತಾ ಇದ್ರೆ? ಭಾಜ್ಯ. ಏನ್ ಕೇಳ್ತಾ ಇದ್ದಾರೆ? ಭಾಜ್ಯ ಕೇಳ್ತಾ ಇದ್ದಾರೆ, ಹೌದಾ? ನೋಡಿ, ಇದು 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 ಮೂರು ಸಿಕ್ಕಿದ್ದಾವೆ. ಇದನ್ನ ನಾವು ಕಂಡುಹಿಡಬೇಕು. ಹಾಗಾದ್ರೆ ಯಾವ ರೀತಿಯಾಗಿ ನಾವು ಕಂಡುಹಿಡಬೇಕಂದ್ರೆ ಇದಕ್ಕೊಂದು ಸೂತ್ರವಿದೆ. ಈ ಭಾಜ್ಯವನ್ನ ಕಂಡುಹಿಡಬೇಕಂದ್ರೆ ನಮ್ಗೆ ಈಗಾಗಲೇ ಒಂದು ಸೂತ್ರ ಗೊತ್ತಿದೆ. ಅದೇನಂದ್ರೆ ಭಾಜ್ಯ is equal to ಭಾಜಕ ಭಾಜಕ ಗುಣಾಕಾರ ಭಾಗಲಬ್ಧ ಪ್ಲಸ್ ಶೇಷ ಅಂತೇಳಿ ಬರ್ತಾ ಇದೆ. ಅಂದ್ರೆ ಈ ಭಾಜಕ ಮತ್ತು ಈ ಭಾಗಲಬ್ಧವನ್ನು ಗುಣಾಕಾರ ಮಾಡಬೇಕು ಮತ್ತು ಅದಕ್ಕೆ ಆ ಶೇಷವನ್ನ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಹಾಗಾದ್ರೆ ಮೊದಲನೇದಾಗಿ ನಾವು ಏನ್ ಮಾಡೋಣ? ಸೂತ್ರವನ್ನ ಬರೆಯೋಣ. ಭಾಜ್ಯ is equal to ಭಾಜ್ಯ is equal to ಏನಾಗ್ತಾ ಇದೆ? ಭಾಜಕ, ಹೌದಾ? ಏನಿದೆ? ಭಾಜಕ ಗುಣಾಕಾರ ಭಾಗಲಬ್ಧ ಭಾಗಲಬ್ಧ, ಹೌದಾ? ಪ್ಲಸ್ ಶೇಷ. ಈ ಶೇಷ ಈ ಒಂದು ಸೂತ್ರವನ್ನ ಉಪಯೋಗಿಸಿಕೊಂಡು ನಾವು ಏನನ್ನು ಕಂಡುಹಿಡಿಬೇಕಾಗಿದೆ? ಭಾಜ್ಯವನ್ನ ಕಂಡುಹಿಡಿಬೇಕಾಗಿದೆ. ನೋಡಿ, ನಮ್ಗೆ ಈಗಾಗಲೇ ಇಲ್ಲಿ ಭಾಜಕ ಗೊತ್ತಿದೆ, ಭಾಗಲಬ್ಧ ಗೊತ್ತಿದೆ, ಶೇಷ ಗೊತ್ತಿದೆ. ನೋಡಿ, ಭಾಜಕ ಎಷ್ಟಿದೆ? ಐವತ್ತೊಂದು, ಹೌದಾ? ಗುಣಾಕಾರ. ಭಾಗಲಬ್ಧ ಎಷ್ಟಿದೆ? ಹದಿನಾರು, ಹೌದಾ? ಪ್ಲಸ್ ಶೇಷ, ಶೇಷ ಎಷ್ಟಿದೆ? ಇಪ್ಪತ್ತೇಳು. ಹಾಗಾದ್ರೆ ಈಗ ನಾವು ಏನ್ ಮಾಡ್ಬೇಕಾಗಿದೆ ಹೇಳಿ? ಐವತ್ತೊಂದು ಗುಣಾಕಾರ ಹದಿನಾರು ಇದನ್ನು ಗುಣಿಸ್ಬೇಕು. ಬಂದ ಉತ್ತರವನ್ನು ಇದಕ್ಕೆ ಕೂಡಿಸಿದಾಗ ನಮಗೆ ಏನ್ ಸಿಗ್ತಾ ಇದೆ? ಭಾಜ್ಯ ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ, ಐವತ್ತೊಂದನ ಹದಿನಾರಲ್ಲೇ ಗುಣಿಸೋಣ. ಐವತ್ತೊಂದು ಗುಣಾಕಾರ ಹದಿನಾರು, ಹದಿನಾರು ಒಂದ್ಲೆ ಹದಿನಾರು, ಹದಿನಾರು ಐದಲೇ ಎಂಬತ್ತು ಪ್ಲಸ್ ಒಂದು ಎಂಬತ್ತ ಒಂದು, ಹೌದಾ? ಹಾಗಾದ್ರೆ ಇದನ್ನು ಗುಣಿಸಿದಾಗ ಇದ್ರ ಗುಣಲಬ್ಧ ಎಷ್ಟಾಗ್ತಾ ಇದೆ? ಎಂಟುನೂರ ಹದಿನಾರು. ಇಲ್ಲಿ ಏನಿದೆ? ಪ್ಲಸ್ ಇಪ್ಪತ್ತೇಳು. ಇದಕ್ಕೆ ಇಪ್ಪತ್ತೇಳು ಅಂದ್ರೆ ಶೇಷವನ್ನ ಕೂಡಿಸಬೇಕಾಗಿದೆ. ಹಾಗಾದ್ರೆ ಇಲ್ಲೇ ಕೂಡಿಸಿಬಿಡೋಣ. ಇಪ್ಪತ್ತೇಳು, ಆರು ಏಳು, ಆರಕ್ಕೆ ಏಳು ಕೂಡಿಸಿದ್ರೆ ಹದಿಮೂರು, ಒಂದು ಎರಡು ಮೂರು, ಮೂರಕ್ಕೊಂದು ಕೂಡಿಸಿದ್ರೆ ನಾಲ್ಕು, ಎಂಟಕ್ಕೆ ಎಂಟು. ಹಾಗಾದ್ರೆ ಎಷ್ಟು ಬರ್ತಾ ಇದೆ? ಎಂಟುನೂರ ನಲವತ್ತ ಮೂರು. ಇದೇನು ಭಾಜ್ಯ, ಹೌದಾ?
ಹಾಗಾದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ? ಭಾಜ್ಯಾಂಶ ಅಂತ ಕೊಟ್ಟಿದ್ದಾರೆ. ಭಾಜ್ಯಾಂಶ ಅಂದ್ರೆ ಭಾಜ್ಯ, ಭಾಜ್ಯಾಂಶ ಅಂದ್ರೆ ಭಾಜ್ಯ. ನೋಡಿ, ಇಲ್ಲಿ ಭಾಜಕ ಕೊಟ್ಟಿದ್ರು, ಹೌದಾ? ಆಮೇಲೆ ಭಾಗಲಬ್ಧ ಹದಿನಾರು, ಭಾಗಲಬ್ಧ ಹದಿನಾರು ಕೊಟ್ಟಿದ್ರು, ಶೇಷ ಇಪ್ಪತ್ತೇಳು, ಶೇಷ ಇಪ್ಪತ್ತೇಳು ಕೊಟ್ಟಿದ್ರು. ಹಾಗಾದ್ರೆ ನಾವು ಏನನ್ನ ಕಂಡುಹಿಡಿದಿದ್ದೇವೆ? ಭಾಜ್ಯವನ್ನ. ಈ ಸೂತ್ರ ಭಾಜ್ಯ is equal to ಭಾಜಕ ಗುಣಾಕಾರ ಭಾಗಲಬ್ಧ ಪ್ಲಸ್ ಶೇಷ. ಈ ಸೂತ್ರವನ್ನು ಉಪಯೋಗಿಸಿಕೊಂಡು ನಾವು ಭಾಜ್ಯವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.